ಮೈಸೂರು ದಸರಾ ಒಡೆಯರ್ ಕಪ್ ಕ್ರೀಡಾಕೂಟಗಳಲ್ಲಿ ಒಳ್ಳೆಯ ಸಾಧನೆ. ಹೌದು ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2025-26ನೇ ಸಾಲಿನ ದಸರಾ ಮಹೋತ್ಸವದ ನಿಮಿತ್ತ ಮೈಸೂರಿನ ದೊಡ್ಡಕೆರೆ ಮೈದಾನದಲ್ಲಿ ನಡೆದ ಶ್ರೀ ಡಿ ದೇವರಾಜ ಅರಸ್ ವಿವಿಧೋದ್ದೇಶ ಕ್ರೀಡಾಂಗಣ ವಸ್ತು ಪ್ರದರ್ಶನ ಆವರಣದಲ್ಲಿ 9ನೇ ವಿಶೇಷ ಚೇತನರ ಮಹಿಳೆಯರ ಪಂಜ್ ಕುಸ್ತಿ ಪಂದ್ಯಾವಳಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದುಕೊಳ್ಳುವ ಮೂಲಕ ಅತ್ಯುತ್ತಮ ಸಾಧನೆಗೈದಿದ್ದಾರೆ. ಪಂಜ್ ಕುಸ್ತಿಯಲ್ಲಿ ಸವದತ್ತಿ ತಾಲೂಕಿನ ಸಿರಸಂಗಿ ಗ್ರಾಮದ ನೀಲಮ್ಮ ಬಾಗೇವಾಡಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕವನ್ನು ಮುಡಿಗೇರಿಸಿಕೊಂಡರು. ಇನ್ನು ಮತ್ತೊಂದು ಪ್ರಥಮ ಬೆಳ್ಳಿ ಪದಕವನ್ನು ಸವದತ್ತಿ ತಾಲೂಕಿನ ಗೋವನಕೊಪ್ಪ ಗ್ರಾಮದ ಕುಮಾರಿ ಯಲ್ಲಮ್ಮ ಗದಿಗೆಪ್ಪ ಉಪ್ಪಾರ್ ಪಡೆದುಕೊಂಡರು. ಅದೇ ರೀತಿ ಮೈಸೂರು ದಸರಾ ಪ್ರಯುಕ್ತ ಸಿಟ್ಟಿಂಗ್ ಥ್ರೋಬಾಲ್ ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ ರೋಷನ್ ಬಿ ಇಮಾಮ್ ಬಾಯಿ. ಇವರು ರಾಮದುರ್ಗ ತಾಲೂಕಿನ ದೊಡ್ಡ ಹಂಪಿಹೊಳಿ ಗ್ರಾಮದವರು. ಇನ್ನು ವಿಶೇಷ ಚೇತನರಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯವರು ಮೈಸೂರು ದಸರಾ ಒಡೆಯರ್ ಕಪ್ ಕ್ರೀಡಾಕೂಟದಲ್ಲಿ ಸವದತ್ತಿ ಮತ್ತು ರಾಮದುರ್ಗ ತಾಲೂಕಿನವರು ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದುಕೊಳ್ಳುವ ಮೂಲಕ ಜಿಲ್ಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಇವರಿಗೆ ಅಭಿನಂದನೆಗಳ ಸುರಿಮಳೆಯನ್ನ ಗೈಯಲಾಗ್ತಿದೆ. ವರದಿ ಮಂಜುನಾಥ್ ಕಲಾದ್ಗಿ, ರಾಮದುರ್ಗ.
ಒತ್ತು, ಒತ್ತು, ಒತ್ತ.
ಆಗುತ್ತೆ, ಟ್ರೈ ಮಾಡು.
ಒತ್ತು.
ಎತ್ತರ ಟ್ರೈ ಟ್ರೈ ಮಾಡು, ಆಗುತ್ತೆ.
ನೀಲಮ್ಮಕ್ಕ, ಬಿಡ್ಬೇಡ.
ಕೈ ಎತ್ಬೇಡ, ಟ್ರೈ ಮಾಡು. ಕೈ ನೋಡು, ಕೈ ನೋಡು, ಈ ಕಡೆ ಕೈ ನೋಡು. ಎತ್ತು, ಎತ್ತು, ಆಗುತ್ತೆ, ಎತ್ತು. ಬಿಡ್ಬೇಡ, ಆಯ್ತು.
ಹತ್ತಕೋ, ಹತ್ತಕೋ ಅಕ್ಕ, ಹತ್ತಕೋ.
ಎಲ್ಲಿ ಹೋಗ್ಬೋದು? ಎತ್ತು, ಎತ್ತು.
ಹತ್ತಕೋ, ಹತ್ತಕಕ್ಕ, ಹತ್ತಕೋ. ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಹತ್ತಕೋ. ಬಗ್ಗಸು, ಇನ್ನೊಟ್ಟು ಬಗ್ಗಸು. ಬಗ್ಸಕ್ಕ, ಬಗ್ಸು, ಬಗ್ಸು.
ಅಮ್ಕು ಅಂತ ಎತ್ತು ಅಂತ.
ಅಕ್ಕ, ಇನ್ನೊಟ್ಟು ಹತ್ತಕ್ಕಾಗಿನ. ಬಿಡ್ಬೇಡ, ಬಿಡ್ಬೇಡ. ಬಿಡ್ಬೇಡ, ಒಟ್ಟ ಬಿಡ್ಬೇಡ. ಹತ್ತು, ಹತ್ತು, ಹಚ್ಚು.
ಸ್ಟಾರ್ಟ್.